ಪುನಃ ಒಂದು ಅರಿಕೆ ಮಾಡ್ಕೋತಾ ಇದ್ದೀನಿ. ಏನು ಅಂದರೆ, ನಮ್ಮ ಮನೇಲಿ ಸರಿಯಾಗಿ ನಮ್ಮ ಮಕ್ಕಳು ಓದಿಸಲ್ಲ, ತುಂಬ ಗಲಾಟೆ ಮಾಡ್ತಾರೆ, ತುಂಬ ನಮ್ಮ ಮೇಲೆ ಜಗಳ ಮಾಡ್ತಾರೆ, ಸರಿಯಾಗಿ ಓದೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೆಲವು ಹಾಸ್ಟೆಲ್ಗಳಿಗೆ ತಗೊಂಡೋಗಿ ಮಕ್ಕಳನ್ನ ಸೇರಿಸ್ತೀವಿ. ಅದು ಸಹಜವೇ, ಸೇರಿಸಬಾರ್ದು ಅಂತ ಏನಿಲ್ಲ. ಆದರೆ ಇಲ್ಲಿ ನಮಗೆ ಎಷ್ಟು ಕೊನೆಗೆ ಲಾಸ್ ಆಗುತ್ತೆ, ಎಷ್ಟು ನಮಗೆ ತೊಂದರೆಗಳಾಗತ್ತೆ, ಮಕ್ಕಳು ಎಷ್ಟು ನೋವನ್ನು ಅನುಭವಿಸ್ತಾರೆ ಅಂತ ಯಾವ ತಾಯಿ ತಂದೆಗಳಿಗೂ ಕೂಡ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಮಕ್ಕಳಿಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಏನು ಕಾರಣ ಅಂದರೆ, ಇಲ್ಲಿ ತಾಯಿ ತಂದೆ ಪ್ರೀತಿನ ವಂಚನೆ ಮಾಡ್ಕೊತಾರೆ ಅಲ್ಲಿ, ಮತ್ತು ನಮ್ಮ ಮಕ್ಕಳ ಪ್ರೀತಿ ವಿಶ್ವಾಸನ ನಾವು ವಂಚನೆ ಮಾಡ್ಕೊತೀವಿ. ಅದಕ್ಕೆ ನಾವು ಯಾವ ತಂದೆ ತಾಯಿಗಳು ಆಸ್ಪದ ಕೊಡಬಾರ್ದು. ಒಬ್ಬನ ಪ್ರಶ್ನೆ ಕೇಳಿದ್ವಿ ನಾವು, ಯಾತಕ್ಕೋಸ್ಕರ ನೀನು ಈ ಥರ ಮಾಡ್ತೀಯಪ್ಪ ಅಂತ ಕೇಳಿದ್ರೆ, ತಾಯಿ ತಂದೆ ನಮ್ಮನ್ನು ನಮಗೆ ಮನೇಲಿ ಓದೋಕ್ಕೆ ಬೀಳಿಲ್ಲ ಸ್ವಾಮಿ, ನಮಗೆ ತಗೊಂಡೋಗಿ ಹಾಸ್ಟೆಲಲ್ಲಿ ಓದಿಸಿದ್ರು, ನಾವು ಹಾಸ್ಟೆಲಲ್ಲೇ ಓದಿ ಬೆಳೆದು ನಾವು ಇವತ್ತೊಂದು ಒಳ್ಳೆ ಪೊಸಿಷನಲ್ಲಿ ಇದ್ದೀವಿ. ಈಗ ನಮಗೆ ತಾಯಿ ತಂದೆ ಪ್ರೀತಿನೇ ಸಿಕ್ಕಲಿಲ್ಲ ಅಂದರೆ ನಾವು ಏನು ಸ್ವಾಮಿ ಮಾಡೋಣ ಅಂತ ಕೇಳಿದ್ರು ಕೆಲವು ಹುಡುಗರು. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ಮಕ್ಕಳು ಎಷ್ಟೇ ತಪ್ಪು ಮಾಡಿರಲಿ, ತಾಯಿ ತಂದೆಗಳದ್ದು ಒಂದು ಜವಾಬ್ದಾರಿ ಇರುತ್ತೆ. ಅಥವಾ ಮಕ್ಕಳೇ ತಪ್ಪು ಮಾಡಿರ್ಬೋದು ಅಥವಾ ತಾಯಿ ತಪ್ಪನ್ನೇ ಮಾಡಿರ್ಬೋದು ತಾಯಿ ತಂದೆಗಳು. ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಆದಷ್ಟು ಮಕ್ಕಳನ್ನ ನಿಮ್ಮ ಮಡಿಲಲ್ಲೇ ಇಟ್ಕೊಂಡು ಅವ್ರನ್ನ ಪೋಷಣೆ ಮಾಡಿ ಅವ್ರನ್ನ ಬೆಳೆಸೋದು ಬೇಕು ಅಂತ ನಾನು ಪುನಃ ನಿಮ್ಮಲ್ಲಿ ಯಾಕೆ ಕೇಳ್ತೀನಿ ಅಂದರೆ, ಕೆಲವರು ಮಕ್ಕಳಲ್ಲಿದ್ದಾಗ ತಾಯಿ ತಂದೆನ ಕೇರ್ಲೆಸ್ ಮಾಡ್ತಾರೆ. ನಮ್ಮನ್ನು ಓದಿಸಿದ್ದಾರೆ, ನಮ್ಮನ್ನು ಮಕ್ ಹಾಸ್ಟೆಲ್ ಓದಿಸಿದ್ದಾರೆ, ಅವ್ರಿಗೆ ನಾವು ನೋಡ್ಕೋಬೇಕು ಅನ್ನೋ ಒಂದು ಮನೋಭಾವನೆ ಇವತ್ತು ಈ ಜನ್ರೇಷನಲ್ಲಿ ಇದೆ. ದಯವಿಟ್ಟು ಆ ಮಕ್ಕಳು ಯಾರೇ ಆಗಿದ್ದರು, ಎಷ್ಟೇ ಅವ್ರು ಹಾಸ್ಟೆಲ್ ಓದಿದ್ರು ಕೂಡ ತಾಯಿ ತಂದೆನ ಮರಿಬಾರ್ದು. ಅವರಿಗೆ ನಮ್ಮ ಕೈಯಲ್ಲಿ ಎಷ್ಟು ಸಹಾಯ ಆಗುತ್ತೆ, ಎಷ್ಟು ಮುಂದೆ ಮಾಡಬೇಕು, ನಮಗೆ ಕಷ್ಟಪಟ್ಟು ಬೆಳೆಸಿರೋ ತಾಯಿ ತಂದೆಗಳನ್ನ ನೀವು ದಯವಿಟ್ಟು ಆ ಮಕ್ಕಳಿಗೆ, ತಾಯಿ ತಂದೆಗಳಿಗೆ ನೀವೊಂದು ಸಾಹಿ ಸಲಹೆ, ಅವರಲ್ಲಿರೋ ಕಷ್ಟಗಳನ್ನು ಪರಿಹಾರ ಮಾಡಲಿ ಅಂತ ನಾನು ಮತ್ತೊಮ್ಮೆ ತಮ್ಮ ಮಕ್ಕಳಲ್ಲಿ ಪುನಃ ಬೇಡ್ಕೊತಾ ಇದ್ದೀನಿ ಮತ್ತು ಕೇಳ್ತಾ ಇದ್ದೀನಿ. ಮಹಾತಾಯಿ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಮತ್ತೊಮ್ಮೆ ನಾನು ಆ ತಾಯಿ ನಿಮ್ಮಲ್ಲಿ ಬೇಡ್ಕೊತಾ ಇದ್ದೇನೆ.